Hi guys, welcome back to Prasanna YouTube channel. Guys, ನಿನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಕಿಚ್ಚ ಸುದೀಪ್ ಸರ್ ಅವ್ರ ಬಾಯಾರೆ bigg boss season twelve ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಸುದೀಪ್ ಸರ್ ಯಾವಾಗ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರು ಅಂತ ಹೇಳ್ತೀವಿ.
ಸೊ ಗೈಸ್, ಆ್ಯಕ್ಚುಲಿ ನಾವು ಅನ್ಕೊಂಡಿದ್ದೆ ಅಂತಂದರೆ ಸೆಪ್ಟೆಂಬರ್ ಫಸ್ಟ್ ವೀಕಿಂದನೇ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ.
ಹೌದು.
ಬಟ್ ಇನ್ನೊಂದಷ್ಟು ಬ್ರೇಕ್ನ ತಗೊಂಡಿದ್ದಾರೆ. ಅಂದರೆ ಸುದೀಪ್ ಸರೇ ಪ್ರೆಸ್ ಮೀಟಲ್ಲಿ ಹೇಳಿದ ಲೈಕ್ ಹೇಳಿದಾಗೆ ನನಗೊಂದು ಎರಡು ವೀಕ್ ಮೂರು ವೀಕ್ ಪೋಸ್ಟ್ಪೋನ್ ಮಾಡಿದ್ದೀನಿ. Because ಯಾಕೆ ಅಂತಂದರೆ ಈಗ ಒಂದು ಫಿಲಮ್ನ ರಿಲೀಸ್ ಮಾಡಬೇಕು ಅಂತಲೂ ಕೂಡ ಯೋಚನೆ ಮಾಡ್ತಾರಂತೆ, ಅದು ಕೂಡ ಡಿಸೆಂಬರ್ ಅಷ್ಟರಲ್ಲಿ.
ಹ್ಮ್
ಬಿಲ್ಲರಂಗ ಭಾಷಾ ಆ್ಯಕ್ಚುಲಿ ಬಂದ್ಬಿಟ್ಟು ಹ್ಯೂಜ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಈಗ ಒಂದು ಓನ್ ವರ್ಲ್ಡ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಒಂದು
ಅರೌಂಡ್ ಏಯ್ಟ್ ಏಕರಲ್ಲಿ ಒಂದು ಸ್ಟುಡಿಯೋನ ಕ್ರಿಯೇಟ್ ಮಾಡಿದ್ದಾರೆ ಗುರು. ಸೊ ಎಂಟು ಏಕರ್ ಅಂತಂದರೆ ಲೆಕ್ಕ ಹಾಕಿ ಯಾವ ಥರ ಒಂದು ಮೂವಿ ಬರ್ಬೋದು ಅಂತ. ಸೊ ಅದು may be next year expectation ಇಕ್ಕೋಬೋದು ನಾವು ಬಿಲ್ಲರಂಗ ಭಾಷಾ.
ಎಸ್ ಹೌದು, ಅದೇ ಪಾರ್ಟ್ ಒನ್ ಪಾರ್ಟ್ ಟು ಎರಡು ಪಾರ್ಟ್ ಇದೆ ಅಂತ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ part one may be next year ಅದು next year two to twenty six December ಅಷ್ಟರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ಆ್ಯಂಡ್ ಅದಲ್ಲದೆ ಇನ್ನೊಂದೇನಪ್ಪ ಅಂತಂದರೆ ಸುದೀಪ್ ಸರೇ ಲೈಕ್ ಏನಂತ ಹೇಳಿದ್ದಾರೆ ಅಂತಂದರೆ ಸದ್ಯಕ್ಕೆ ನಾನು ಆ್ಯಕ್ಚುಲಿ ಆ ಒಂದು ಪ್ರಾಜೆಕ್ಟು ಜಾಸ್ತಿ ಇರೋದ್ರಿಂದ ಸೆಂಟ್ರಲ್ಲಿ ಒಂದು ಮೂವಿ ಕಂಪ್ಲೀಟ್ ಪ್ಯಾಕೇಜಿಗೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇಂಪಾಸಿಬಲ್ ಟಾಸ್ಕೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅದನ್ನು ಪಾಸಿಬಲ್ ಮಾಡೋದಕ್ಕೆ ಡಿಸೆಂಬರ್ಗೆ ಒಂದು ಮೂವಿನ ರಿಲೀಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಎಸ್
ಸೇಮ್ ಆಸ್ ಮ್ಯಾಕ್ಸ್ ಅವ್ರು ಮ್ಯಾಕ್ಸ್ ಮೂವಿ ಹೆಂಗೆ ಬಂತು ಅದೇ ರೀತಿಯೇ ಅದೇ ಡೈರೆಕ್ಟರ್ ಆ್ಯಕ್ಚುಲಿ ಕಥೆನ ಬರ್ಕೊಂಡು ಬಂದಿದ್ದಾರಂತೆ. ಅವ್ರು ಆ್ಯಕ್ಚುಲಿ ಕರ್ನಾಟಕದವರಲ್ಲ, ಒಂದು ತಮಿಳ್ನಾಡವ್ರಂತೆ. ಸೊ ಮ್ಯಾಕ್ಸ್ ಮೂವಿ ಇದ್ದಾಗ ಆ್ಯಕ್ಚುಲಿ ಡಿಸೆಂಬರ್ಗೆ ಅಂದರೆ ಒನ್ ಇಯರ್ ಒಳಗಡೆ ರಿಲೀಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರಂತೆ.
ಹ್ಞೂ
ಬಟ್ ಅಂದರೆ ಒಂದು ಸ್ವಲ್ಪ ತಿದ್ದುಪಡಿ ಮಾಡಿ, ಯಾಕಂದರೆ ಅವ್ರಿಗೆ ಒಂದು ಸ್ವಲ್ಪ ಕನ್ನಡ ಆಡಿಯನ್ಸ್ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ನೀಡಿ ಬಂದ್ರಂತೆ. ಬಟ್ ಈ ಸತಿ ಹಂಗಲ್ವಂತೆ, ಹೋಲ್ ಪ್ಯಾಕೇಜ್ ಇವನ್ ಇನ್ಕ್ಲೂಡಿಂಗ್ ಸಾಂಗ್ಸ್ನು ಕೂಡ ಬರ್ಕೊಂಡ್ ಬಂದ್ಬಿಟ್ಟಿದಾರಂತೆ.
ಆ್ಯಕ್ಚುಲಿ ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ ಕೆ ಫಾರ್ಟಿ ಸೆವೆನ್ ಅಂದರೆ ಹೊಸ ಮೂವಿ ಒಂದು ಒಂದು ಈವೆಂಟ್ ಇತ್ತು. ಆ ಈವೆಂಟಲ್ಲಿ so Bigg Boss season twelve ಬರ್ತೀನಿ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ರಲ್ಲಿ. ಆ್ಯಕ್ಚುಲಿ ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ರೆ ಬಾಯಿ ತಪ್ಪಿ ಹೇಳ್ಬಿಟ್ರಲ್ಲಿ.
ಎಕ್ಸಾಕ್ಟ್ಲಿ. ಸೊ ಅಂದರೆ ಸೆಪ್ಟೆಂಬರ್ ಮಿಡ್ ಎಂಡಲ್ಲಿ ಬರುತ್ತೆ ಅಂತ ಸುದೀಪ್ ಸರ್ ಬಾಯಲ್ಲೇ ಹೇಳಿರೋದು.
ಎಂಡ್
ಸೆಪ್ಟೆಂಬರ್ ಎಂಡಲ್ಲಿ ಅಂತಂದರೆ ಯೂಶಲಿ ಲಾ ಲಾಸ್ಟ್ ವೀಕೂ ಕೂಡ ಲಾಸ್ಟ್ ಇಯರ್ ಕೂಡ ಸಾರಿ ಅದೇ ಥರನೇ ಸೆಪ್ಟೆಂಬರ್ ಎಂಡಿಗೆ ಆಗಿತ್ತು.
ಹ್ಞೂ ಹೌದು.
ಈ ಸತಿನೂ ಅದನ್ನೇ ಆಗ್ತಾ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಾವು ಎಕ್ಸ್ಪೆಕ್ಟೇಷನ್ ಏನಂದರೆ ಸುದೀಪ್ ಸರ್ ಹೇಳಿದ್ದಾರೆ ಅಂತಂದರೆ ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಬಿಗ್ ಬಾಸು ಮೇಂಟೈನ್ ಮಾಡಿಕೊಂಡು ಜೊತೆಗೆ ಫಿಲಮ್ನು ಕೂಡ ಲೈಕ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಸೊ ಡಿಸೆಂಬರ್ಗೆ ರಿಲೀಸ್ ಆಗುತ್ತಂತೆ ಈ ಒಂದು ಮೂವಿ. ಬಟ್ ಇನ್ನೂ ಅಫಿಷಿಯಲಿ ಏನು ಹೆಸರೆಲ್ಲ ಇಟ್ಟಿಲ್ಲ ಅದಕ್ಕೆ. ಮೇ ಬಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಮೇಲೆ ಒಂದಷ್ಟು ಟ್ರೈಲರ್ಗಳು ಇಲ್ಲ ಟೀಸರ್ಗಳು ಬಿಟ್ಟಾಗ ಗೊತ್ತಾಗುತ್ತೆ ನಮಗೆ ಯಾವ ಥರ ಮೂವಿ ಬಂದಿದೆ ಅನ್ನೋದು ಕೂಡ.
ಒಟ್ಟಿನಲ್ಲಿ ಗೈಸ್ ಬಿಗ್ ಬಾಸ್ ಪ್ಲೇಯರ್ಗಂತೂ ಖುಷಿಯಾಗಿರುತ್ತೆ ಅಂತ ಅನ್ಕೊಂಡಿದ್ವಿ. ಆ್ಯಂಡ್ ಪ್ರೋಮೋ ಯಾವಾಗ ಬರುತ್ತೆ ಅಂತ ಕೇಳಿದ್ರು. So next month first week already video ಮಾಡಿದ್ದೀವಿ. ನೆಕ್ಸ್ಟ್ ಮಂತ್ ಪ್ರೋಮೋ ಬರುತ್ತೆ, ಫಸ್ಟ್ ಪ್ರೋಮೋ. ಅದಾದಮೇಲೆ ಬಿಗ್ ಬಾಸ್ ಸೆಪ್ಟೆಂಬರ್ ಎಂಡಿಗೆ ಬರುತ್ತೆ.
ಒಟ್ಟಿನಲ್ಲಿ ಗೈಸ್ ಹೇಳ್ಬೇಕು ಅಂತಂದರೆ ಈ ಒಂದಷ್ಟು ಸುದೀಪ್ ಸರ್ ಏನೊಂದು ಟೈಮ್ ತೊಗೊಂಡು ನೋಡಿ ಒಂದು ಕಡೆ ಮೂವಿ ಮಾಡಬೇಕು ಅಂತಿದ್ದಾರೆ.
ಹ್ಞೂ
ಯಾಕಂದರೆ ಮೂವಿ ವರ್ಗನೇ ಸಪ್ರೇಟ್ ಇದೆ ಗುರು, ಅವ್ರ ಫ್ಯಾನ್ ಬೇಸು ಆ್ಯಕ್ಚುಲಿ ಮೂವಿಗೆ ವೆಯ್ಟ್ ಮಾಡ್ತಾ ಇರ್ತಾರೆ.
ಹೌದು.
ಇನ್ನೊಂದು ಕಡೆ ಬಿಗ್ ಬಾಸ್ ಲವರ್ಸ್ಗಳು ನಾವು ಕೂಡ ಒಂದಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತೀವಿ ಬಿಗ್ ಬಾಸ್ ಬರಬೇಕಪ್ಪ, ಯಾಕಂದರೆ
ಇಬ್ರಿಗೂ ನಿರಾಸೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಕೆಲಸ ಮಾಡಿದ್ದಾರೆ ಸುದೀಪ್ ಸರ್ ಈಗ.
ಹೌದು. ಸೊ ಒಟ್ಟಿನಲ್ಲಿ ಗೈಸ್ ನಿಮ್ಗೇನು ಅನ್ಸುತ್ತೆ, ಸುದೀಪ್ ಸರ್ ಒಂದು ಮೂವಿನೂ ಕೂಡ ರಿಲೀಸ್ ಮಾಡ್ತಿದ್ದಾರೆ ಡಿಸೆಂಬರ್ಗೆ, ಜೊತೆಗೆ ಬಿಗ್ ಬಾಸು ಕೂಡ ಸ್ಟಾರ್ಟ್ ಆಗ್ತಾ ಇದೆ, ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಆ್ಯಂಡ್ ನಿಮ್ಮ ಅಭಿಪ್ರಾಯ ಏನು? ಆ್ಯಕ್ಚುಲಿ ನಿನ್ನೆ ಟೈಮಿಂಗ್ಸ್ ಬಗ್ಗೆ ಕೂಡ ನಾವು ಒಂದು ಮಾತು ಹೇಳಿದ್ವಿ, ಅಂದರೆ ತುಂಬ ಲೇಟ್ ಆಗ್ತದೆ ನೈನ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತಾರೋದ್ರಿಂದ.
ಹ್ಞೂ
ಸೊ ನಿಮ್ಗೇನು ಅನ್ಸುತ್ತೆ, ಏಯ್ಟ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತು ಅಂತಂದರೆ ಯಾವ ರೀತಿ ಇರ್ಬೋದು?
ಈ ಒಂದು Bigg Boss show. And eight ತರ್ಟಿಗೆ ಸ್ಟಾರ್ಟ್ ಆಯಿತು ಅಂತಂದರೆ ಎಷ್ಟೊಂದು ಜನ ಒಂದು ಹತ್ತುವರೆ ಹತ್ತು ಹನ್ನೊಂದು ಗಂಟೆಗೆ ಅಷ್ಟೆಲ್ಲ ಮಲ್ಕೊಬೋದು.
ಹ್ಞೂ
ಇಲ್ಲಾಂದರೆ ಹನ್ನೊಂದು ಗಂಟೆ ನೆನ್ನೆ ಲೈಕ್ ಲಾಸ್ಟ್ ಕಮೆಂಟ್ ಸೆಕ್ಷನಲ್ಲಿ ತುಂಬ ಸತಿ ನಾವು ನೋಡಿದ್ದೀವಿ ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನೋಡಬೇಕಂದ್ರೆ ತುಂಬ ಸತಿ ಹೇಳೋದಂದರೆ ತುಂಬ ಡ್ರ್ಯಾಗ್ ಆಗ್ತದೆ ಬ್ರೋ, ತುಂಬ ಅಂದರೆ ಒಂಬತ್ತುವರೆಗೆ ಸ್ಟಾರ್ಟ್ ಆಯಿತು ಅಂತಂದರೆ ಹನ್ನೊಂದು ಹನ್ನೊಂದುವರೆಗೆ ಮುಗಿಯುತ್ತೆ, ಯಾರು ಕುತ್ಕೊಂಡು ನೋಡ್ತಾರೆ ಅಲ್ಲಿವರೆಗೂ ಅಂತ ಕೂಡ ತುಂಬ ಜನ ನೋಡ್ತಾರೆ. ನಮ್ಮ ವೀಡಿಯೋಸಲ್ಲೂ ಕೂಡ ನೋಡು ನೋಡಿ ರಿವ್ಯೂ ಲೈಕ್ ಕೇಳೋರು ಕೂಡ ತುಂಬ ಜನ ಇದ್ದರು.
ಹ್ಞೂ
ಸೊ ಈ ಸತಿ ಏನಾದರೂ ಎಂಟೂವರೆಗೆ ಬಂತು ಅಂತಂದರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ.
ಅಂಡ್ ಗೈಸ್, ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ ಇನ್ನೊಂದು ಕ್ವಶನ್ ಕೇಳಿದ್ರು ರಿಪೋರ್ಟರು. ಸೊ ಏನು ಕ್ವಶನ್ ಅಂತಂದರೆ, ಸೊ ಬಿಗ್ ಬಾಸಲ್ಲಿ ಏನಾದರೂ ಲೈಕ್ ಮೂವಿಗೆ ಹಾಕಿರೋ ಒಂದು ವೇಷಭೂಷಣ ಅಂದರೆ ಲೈಕ್ ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಇರುತ್ತೆ ಮೂವಿಗಾದರೆ, ಆ ಥರ ಒಂದು ಬಂದು ಇಲ್ಲಿ ಚೇಂಜಸ್ ಇರುತ್ತಾ ಇಲ್ಲ ಸೇಮ್ ತೊಗೊಂಬರ್ತೀರಾ ಅಂತ ಒಂದು ಕೇಳಿದ್ರು. ಸೊ ಬಿಲ್ಲಾರಂಗ ಭಾಷೆಗೆ ಆ್ಯಕ್ಚುಲಿ ಅನ್ಕೊಂಡಿದ್ದು ಏನಂತಂದರೆ, ಸೊ ಮೂರು ಥರ ಶೇಡಲ್ಲಿ ಬರ್ತಾರೆ ಅಂತ ಅನ್ಕೊಂಡಿದ್ರಂತೆ. ಸೊ ಮೂರು ಥರ ಶೇಡ್ ಇಲ್ಲ, ಒಂದೇ ಲೇಯರ್ ಶೇಡಲ್ಲಿ ಬರ್ತಾರಂತೆ ಅಲ್ಲಿ ಬಿಗ್ ಬಾಸ್ ಬಿಲ್ಲಾರಂಗ ಭಾಷೆಯಲ್ಲಿ.
ಬಿಲ್ಲಾರಂಗ ಭಾಷೆ ಬಂದ್ಬಿಟ್ಟು ಲೈಕ್ ಮೂರು ಶೇಡ್ ಇರುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಈಗ ಬಂದಿರೋದು ಒಂದೇ ಶೇಡ್ ಆಗಿರೋದ್ರಿಂದ ನಾನೆಲ್ಲ ಪ್ಯಾಸ್ಟು ಪ್ರೆಸೆಂಟ್ ಆ ಥರ ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ಕೊಂಡೆ.
ಹ್ಞೂ
ಬಟ್ ಈಗ ಎಲ್ಲೋ ಒಂದು ಸ್ವಲ್ಪ ನಮಗೆ ಕುತೂಹಲ ಮೂಡಿಸ್ತದೆ ಯಾವ ರೀತಿ ಸ್ಟೋರಿ ಬರ್ಬೋದು ಅಂತ. ಸೊ ಒಟ್ನಲ್ಲಿ ಈಗ ಆ್ಯಕ್ಚುಲಿ ರಂಗಿತರಂಗ ಟೂ ಅಂತ ಇಡಬೇಕು ಅಂತ ಅನ್ಕೊಂಡಿದ್ದಂತೆ ವಿಕ್ರಾಂತ್ ರೋಣಗೆ.
ಹಾಂ
ಅದಾದಮೇಲೆ ನೆಕ್ಸ್ಟ್ ವಿಕ್ರಾಂತ್ ರೋಣ ಲೈಕ್ ಅದಾದಮೇಲೆ ಏನೋ ಒಂದಷ್ಟು ಫ್ಯಾಂಟಮ್ ಅಂತಲೂ ಇಟ್ಟಿದ್ರು. ಫ್ಯಾಂಟಮ್ ಕೂಡ ಅದೊಂದು ಸ್ವಲ್ಪ ಕ್ಲೈಂಬ್ ಆಯಿತು, ಕೋರ್ಟಲ್ಲಿ ಕೇಸ್ ಆಯಿತು, ಅದು ಇಡಂಗಿಲ್ಲ ಅಂತ ಬಂತು.
ಹ್ಞೂ
ಅದಾದಮೇಲೆ ನೆಕ್ಸ್ಟು ವಿಕ್ರಾಂತ್ ರೋಣ ಅಂತ ಇಟ್ಟರು. ಸೊ ಇವಾಗ ಸುದೀಪ್ ಸರು ಬಿಲ್ಲಾರಂಗ ಭಾಷೆನೇ ಡಿಫ್ರೆಂಟ್ ಮೂವಿ ಕಾನ್ಸೆಪ್ಟ್ ಅಂತ ಹೇಳ್ತಾ ಇದ್ದಾರೆ.
ಸೊ ಬಿಗ್ ಬಾಸ್ ಹೇಗೆ ಯಾವ ಒಂದು ಇದ್ರಲ್ಲಿ ಬರ್ತೀರಿ ಅಂತ ಕೇಳಿದಾಗ ಸುದೀಪ್ ಸರ್ ಹೇಳಿದೆ ಏನಂತಂದರೆ, ಸೊ ಬಿಗ್ ಬಾಸ್ ನಾನು ಹೆಂಗೆ ಬರ್ತೀನೋ ಅದೇ ರೀತಿ ತೋರಿಸ್ತಾರೆ. ಜಸ್ಟ್ ಏನಂತಂದ್ರೆ ಒಂದು ಡ್ರೆಸ್ ಚೇಂಜ್ ಇರುತ್ತೆ ಅಷ್ಟೇ, ಹೇರ್ ಸ್ಟೈಲು ಆ ಕಡೆ ಈ ಕಡೆ ಮಾಡಿರ್ತಾರೆ, ಅದು ಬಿಟ್ಟರೆ ನನ್ನ ಒಂದು ವ್ಯಕ್ತಿತ್ವ ಏನಿದೆ ಅದೇ ತೋರಿಸ್ತಾರೆ. ಸೊ ಮುಚ್ಚುಮರೆ ಏನಿಲ್ಲ ಅಂತ ಹೇಳಿದ್ರಿಲ್ಲ.
ಒಟ್ನಲ್ಲಿ ಇವಾಗ ಏನಂದರೆ ರಾ ಆ್ಯಂಕರಿಂಗ್ ನಾನು ಏನು ಮಾಡ್ತಾ ಇದೀನೋ ಅದು ಫೇಕ್ ಆಗಿರಲ್ಲ, ನನಗೆ ಏನು ಅನ್ಸುತ್ತೋ ಅದನ್ನು ಜೆನ್ಯೂನ್ ಆಗಿ ಹೇಳ್ತೀನಿ.
ಹ್ಞೂ
ಕೆಲವೊಂದು ಪಾಯಿಂಟ್ಸ್ಗಳೇನಂದರೆ ಬಿಗ್ ಬಾಸ್ ಅವ್ರ ತಂಡನೂ ಕೊಡ್ತಾರೆ ಕೂಡ ಹೌದು, ಬಟ್ ಏಯ್ಟಿ ಪರ್ಸೆಂಟ್ ಸುದೀಪ್ ಸರ್ದೇ ಇರುತ್ತೆ.
ಹೌದು,
ಏನು ಮಾತಾಗಿರ್ಬೋದು, ಅವ್ರಿಗೆ ಏನು ಬುದ್ಧಿವಾದ ಹೇಳಬೇಕು ಅನ್ಸುತ್ತೆ ಮನಸ್ಸಿಂದ ಹೇಳ್ತಾರೆ. ಯಾಕಂದರೆ ಇದೆಲ್ಲ ಸ್ಕ್ರಿಪ್ಟ್ ಮಾಡಿ ಕೊಡೋಕ್ಕಾಗಲ್ಲ ಗುರು, ಸ್ಕ್ರಿಪ್ಟ್ ಮಾಡಿ ಕೊಡೋಂಗಿದ್ರೆ ಅದು ಗೊತ್ತಾಗ್ಬಿಡುತ್ತೆ, ನಮ್ಮ ಜೆನ್ಯೂನಿಟಿ ಕನೆಕ್ಟೇ ಆಗಲ್ಲ.
ಎಕ್ಸಾಕ್ಟ್ಲಿ,
ಬಟ್ ಒಂದೇನಪ್ಪ ಅಂದರೆ ಟಾಸ್ಕ್ಗಳು ಸ್ಕ್ರಿಪ್ಟೆಡ್ ಇರುತ್ತೆ, ಟಾಸ್ಕ್ ಬಿಟ್ಟು ಅದಾದಮೇಲೆ ಏನೋ ಒಂದು ತಪ್ಪು ಹೇಳಿರ್ತಾರೋ, ಮಾತುಕತೆ ಆಗಿರುತ್ತೋ, ಸರಿ ಇರುತ್ತೋ ತಪ್ಪಿರುತ್ತೋ, ಒಬ್ರು ಕಾಲು ಎಳಿಬೇಕೋ ಇಲ್ಲಾಂದರೆ ಕಾಮಿಡಿ ಮಾಡಬೇಕು, ಒಬ್ರನ್ನ ಹುರಿದುಂಬಿಸ್ಬೇಕು, ಅದೆಲ್ಲ ಸುದೀಪ್ ಸರ್ ಬಾಯಿಂದನೇ ಬರೋದು.
ಮಾತುಕತೆ
ಅದಕ್ಕೋಸ್ಕರನೇ ಅವ್ರನ್ನ ಬಿಗ್ ಬಾಸ್ ಅಂತ ಕರೆಯೋದು. ಒಣಲ್ಲಿ ಗೈಸ್ ಈ ಒಂದು ಬಿಗ್ ಬಾಸ್ ತುಂಬ ಕುತೂಹಲ ಮೂಡ್ತದೆ. ಹನ್ನೆರಡನೇ ಸೀಸನ್ನು ವಾಪಸ್ ಬರಲ್ಲ ಅಂತಿದ್ದರು ಸುದೀಪ್ ಸರೇ ಮತ್ತೆ ವಾಪಸ್ ಆ್ಯಂಕರಿಂಗ್ ಮಾಡ್ತಾ ಇದ್ದಾರೆ. ಇನ್ನೂ ಮೂರು ವರ್ಷ ಕೂಡ ಇನ್ನೂ ಕಾಂಟ್ರಾಕ್ಟ್ ಕೂಡ ಸೈನ್ ಮಾಡಿದ್ದಾರೆ.
ಕಂಟಿನ್ಯೂ ಮಾಡ್ತಾರೆ.
ಒಟ್ಟಿನಲ್ಲಿ ಬಿಗ್ ಬಾಸ್ ಪ್ಲೇಯರ್ಗಂತೂ ಹಬ್ಬ ಇದು. ಸೆಪ್ಟೆಂಬರ್ ಲಾಸ್ಟ್ ವೀಕಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಮೇ ಬಿ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಂತ ಡೇಟ್ ಕೂಡ ನಾವು ಕನ್ಫರ್ಮ್ ಮಾಡ್ಕೊಳ್ಬೋದು. ಇನ್ನೇನು ಒನ್ ಟೂ ವೀಕ್ಸಲ್ಲೆಲ್ಲ ಗೊತ್ತಾಗ್ಬಿಡುತ್ತೆ, ಅದು ಕೂಡ ವೀಡಿಯೋ ಮಾಡಿ ಹಾಕ್ತೀವಿ ಯಾವಾಗ ಡೇಟ್ ಬರುತ್ತೆ ಅಂತ.
ಹ್ಞೂ
ಒಟ್ಟಿನಲ್ಲಿ ಗೈಸ್ ಈ ಸತಿ ಇನ್ನೊಂದೇನಪ್ಪ ಕುತೂಹಲ ಮೂಡಿಸಿರೋದಂತಂದರೆ ಒಂದಷ್ಟು ಕಂಟೆಸ್ಟೆಂಟ್ಗಳ ಲಿಸ್ಟ್ ಆಲ್ರೆಡಿ ನಾವು ಕೂಡ ರಿಲೀಸ್ ಮಾಡಿದ್ದೀವಿ ಆ್ಯಂಡ್ ತುಂಬ ವೈರಲ್ ಕೂಡ ಆಗ್ತಾ ಇದೆ ಅದು.
ಹ್ಞೂ
ಆ್ಯಂಡ್ ಅದರಲ್ಲೂ ಕೂಡ ಬರುವಂಥ ಪಾಸಿಬಿಲಿಟೀಸ್ ಹೈ ಇದೆ. ಇನ್ನೂ ಏನಾದರೂ ನೆಕ್ಸ್ಟ್ ಏನಾದರೂ ಯಾರು ಕಂಟೆಂಟ್ ಆ್ಯಡ್ ಆಗ್ಬೋದು ಅಂತಂದರೆ ಅದನ್ನು ಕೂಡ ವೀಡಿಯೋ ಮಾಡಿ ತಿಳಿಸ್ತೀವಿ. ಸೊ ಗೈಸ್ ಇದಾಗಿತ್ತು ನಮ್ಮ ವೀಡಿಯೋ. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.